ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಅಕಾಲಿಕ ಮಳೆಗೆ 3 ಎಕರೆ ಪಪ್ಪಾಯಿ ತೋಟ ಸಂಪೂರ್ಣ ಬೆಳೆ ನಾಶ ಆಗಿದೆ ವೀಕ್ಷಕರೇ. ರೈತನ ಗೋಳು ಕೇಳೋರು ಯಾರು ಅನ್ನೋ ಪರಿಸ್ಥಿತಿ ಆಗಿದೆ. ರೈತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ರು ಈ ಒಂದು ಘಟನೆಯಿಂದ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬಡ್ಲಡ್ಕು ಗ್ರಾಮದಲ್ಲಿ ಈ ಈಚಲಬೊಮ್ಮನಹಳ್ಳಿ ಅಂತ ಒಂದು ಗ್ರಾಮ ಬರುತ್ತೆ ಬಡ್ಲಡ್ಕು ಪಂಚಾಯತಿ ವ್ಯಾಪ್ತಿಯಲ್ಲಿ.
ಮಕ್ಕಳು ಮಾರಿ ಉಳಿದ್ರೆ ಹೆಚ್ಚಿನ ಮಾತಪ್ಪ. ಏನೇನು ಇಲ್ಲ ಮಾವ, ಎಲ್ಲ ಕತ್ರ ಕ್ಲೀನ್.
ಬುಧವಾರ 16ನೇ ತಾರೀಕು ಸಾಯಂಕಾಲ 5:45 ಗುಡುಗು ಸಹಿತ ಭಾರಿ ಮಳೆ ಆಗುತ್ತೆ.
ಸೀಟಿನ ಮನೆ ಏನಿಲ್ಲ, ಟೋಟಲ್ ತಗೊಂಡಾಗ 30 ಮೀಟರ್ ತರೋಗ್ರಿ.
ಇದರಿಂದಾಗಿ ಕುಪ್ಪಿನಕೆರೆ ಕಂದಾಯ ಗ್ರಾಮಕ್ಕೆ ಸೇರಿದಾದಂತಹ ಈ ಗ್ರಾಮದಲ್ಲಿ 3 ಎಕರೆ ಯಮನೂರು ಸಾಬಂಬವರು ಪಪ್ಪಾಯಿ ಬೆಳೆ ಹಾಕಿರ್ತಾರೆ.
ಒಂದು ಒಂದು ಕಾಪಲ.
ಈ ಬೆಳೆ ನೆಲ ಕಚ್ಚಿರೋದು ದುರಂತವೇ ಸರಿ ವೀಕ್ಷಕರೇ. ರೈತನ ಗೋಳು ಕಷ್ಟಪಟ್ಟು ಬೆಳೆಸಿರ್ತಾರೆ. ಈ ರೀತಿ ಆದರೆ ಅವ್ರ ಪರಿಸ್ಥಿತಿ ಯಾರಿಗೆ ಹೇಳಬೇಕು, ದೇವರೇ ಬಲ್ಲ ವೀಕ್ಷಕರೇ. ಸೊ 3 ಎಕರೆ ಜಮೀನಲ್ಲಿ 2500ಕ್ಕೂ ಹೆಚ್ಚು ಗಿಡ ಇರುತ್ತೆ. ಇನ್ನೇನು ಪಪ್ಪಾಯಿ ಕಾಣ್ತಾ ಇದೆ ನೋಡಿ ವೀಕ್ಷಕರೇ ಅಲ್ಲಿ. ಸೊ ಅವ್ರ ಕೈಗೆ ಬರಬೇಕಾದಂಥ ಒಂದು ಪಪ್ಪಾಯಿ ನೆಲ ಕಚ್ಚಿರೋದು ದುರಂತ ಅಂತ ಹೇಳ್ಬೋದು. ಯಮನೂರು ಸಾಬು ಮತ್ತು ಕುಟುಂಬದವರು ಅಲ್ಲೇ ಇದ್ದರು ವೀಕ್ಷಕರೇ. ಈ ಒಂದು ಜಿಲ್ಲಾಧಿಕಾರಿಗಳು ಸರ್ಕಾರದ ವತಿಯಿಂದ ಪ್ರಕೃತಿ ವಿಕೋಪ ಅಡಿಯಲ್ಲಿ ನಾಶವಾಗಿರುವ ಪಪ್ಪಾಯಿ ತೋಟಕ್ಕೆ ಪರಿಹಾರ ಕೊಡಿಸ್ಬೇಕಂತ ಅವರೆಲ್ಲ ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಸಂತೋಷ್ ಇವರು ಸಹ ರೈತರ ಪರಿಸ್ಥಿತಿಯನ್ನು ತಮ್ಮ ಗ್ರಾಮದ ರೈತರ ಕುರಿತು ನಮ್ಮ ಸುದ್ದಿವಾಹಿನಿಗೆ ಮಾತಾಡಿದರು ವೀಕ್ಷಕರೇ. ಗ್ರಾಮ ಲೆಕ್ಕಾಧಿಕಾರಿಗಳು ಭೇಟಿ ನೀಡಿ ಭೂಮಿಯಲ್ಲಿ ನೀವು ಬೆಳೆದ ನಷ್ಟವಾಗಿರೋದ್ರಿಂದ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಂತ ಅವರು ಕೂಡ ತಿಳಿಸಿದ್ರು ವೀಕ್ಷಕರೇ. ಬನ್ನಿ, ಇಲ್ಲಿ ಏನೇನು ಮಾತಾಡಿದ್ರು, ರೈತರಿಗೆ ಏನೇನು ನಷ್ಟ ಆಯಿತು ನೋಡ್ಕೊಂಬರೋಣ. ಹಾಗೇನೆ ಅಲ್ಲಿ ನಮ್ಮ ಮನ್ವಂತರ ಸುದ್ದಿವಾಹಿನಿಯ ರಾಘವೇಂದ್ರ ಸಾಲುಮನೆ ಅವರು ಕೂಡ ಒಂದು ಉತ್ತಮವಾದ ಒಂದು ವರದಿ ಮಾಡಿದ್ದಾರೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಯಜಮಾನ್ರೆ, ತಮ್ಮ ಹೆಸ್ರೇನು ರೀ?
ಯಮನೂರ್ ಸಾಬ್.
ಯಮನೂರ್ ಸಾಬು. ಯಾವ ಊರು ನಿಮ್ಮದು?
ಈಚಲ ಬೊಮ್ಮನಹಳ್ಳಿ.
ಈಚೆಲ್ಲಿ ಬಂದ್ಮೇಲೆ ಏನು ರೀ ಯಜಮಾನ್ರೆ, ಏನು ಇಷ್ಟೆಲ್ಲ ನಷ್ಟ ಆಗಿದೆ ಇವತ್ತು ಈ ಪ್ರಕೃತಿಯಿಂದ? ತಾವು ಸರ್ಕಾರಕ್ಕೆ ಏನು ಕೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ನಾವು ಇದನ್ನು ಕೇಳ್ಕೋಬೇಕು ಅನ್ನೋದು ಇದೆಲ್ಲ ಕಷ್ಟ, ಗೊಬ್ಬರ ಬೀಜ.
ಇರಲಿ ಇರಲಿ.
ಈ ಕಡೆ ಬರ್ರಿ ಮೇಡಮ್, ಆ ಕಡೆ ಇದು ಮಾಡೋದು ಬೇಡ ಮೇಡಮ್.
ಹೇಳ್ರಿ ಹೇಳ್ರಿ.
ಬೀಜ ಗೊಬ್ಬರ ಎಲ್ಲ ತಂದು ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸಂಬಂಧ ತೀರ್ಸಿನಂತ ಹೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್. ಇದು ಮಳೆರಾಯ ಬಂದು ಇನ್ನು ಒಂದು 8-10 ದಿನದಾಗ ಕಟಾವಾಗಬೇಕು ಅಂಥದ್ದು ಇಂಥ ಪರಿಸ್ಥಿತಿ ದೇವರು ನಮಗೆ ಕೊಟ್ಟಾನೆ. ಅದ್ರ ಹೆಚ್ಚಿಗಾಗಿ ನಿಮ್ಮನ್ನಲ್ಲಿ ಕಳೆ ಕಳೆ ಬೇಡ್ಕೊಳೋದು ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್.
ವೇಸ್ಟ್ ಮೇಡಮ್.
ಎಷ್ಟು ಎಕರೆ ಹಾಕಿದಿರಿ ಯಜಮಾನ್ರೆ?
3 ಎಕರೆ ಸರ್ ಇದು.
3 ಎಕರೆ.
ಹ್ಞೂ ಸರ್.
ಎಲ್ಲ ಎಷ್ಟು ಎಷ್ಟು ಟನ್ ಆಗ್ಬೋದಾಗಿತ್ತು ರೀ ಇದು?
ಇದು 5 ಟನ್ ಸರ್.
500 ಟನ್.
ಮೇಡಮ್, ಈ ಕಡೆ ನೋಡಿರಿ ಮೇಡಮ್.
ಒಂದು 500 ಟನ್ ಆಗುತ್ತೆ.
500 ಟನ್ ಸರ್.
ಒಂದು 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 ಸಸಿಯಲ್ಲಿ ಎಷ್ಟು ಎಷ್ಟು ಕೆಜಿ ಬರ್ಬೋದು ರೀ ಇದು?
ಅಲ್ಲ ಮೇಡಮ್, ನೀವು ಮತ್ತೆ ಬೇಟೆ ಕೊಟ್ರಲ್ಲ ಅಂತ ಅವ್ರಿಗೆ.
ಮೀನಿಗೆ 1.5 ಕ್ವಿಂಟಲ್ 2 ಕ್ವಿಂಟಲ್ ಐತೆ ಸರ್ ಒಂದು ಸಸಿಗೆ.
ಒಂದು ಸಸಿಗೆ ಅಷ್ಟು ಕುಂತಿದೆ.
ಒಂದು ಸಸಿಗೆ. ಹೌದು ಸರ್.
ಅಷ್ಟು ಫಲ ಬರಂಗ ನೀವು ಎಲ್ಲ ಖರ್ಚು ಮಾಡಿದ್ದೀರಿ.
ಮಾಡೀನಿ ಸರ್.
ಎಷ್ಟು ಖರ್ಚು ಮಾಡಿದ್ದೀರಿ ಯಜಮಾನ್ರಿ ಈಗ?
ಇದಕ್ಕೆ 5 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ಸಾಲ, ಆಕಳ ಮತ್ತೊಂದು ಮಗದೊಂದು ಮಾರಿ ಇಷ್ಟೆಲ್ಲ ಸಾಲ ಮಾಡೀನಿ ಸರ್.
ಹೌದ್ರಾ?
ಹಾಂ.
ಹ್ಞೂ. ಎಷ್ಟು ಮಂದಿ ಮಕ್ಕಳು ರೀ ನಿಮಗೆ?
ನನಗೆ ಮೂವರು ಗಂಡ್ಮಕ್ಳು ಸರ್, ನಾಲ್ವರು ಹೆಣ್ಮಕ್ಳು.
ಹೌದ್ರಾ? ಹ್ಞೂ ಹ್ಞೂ ಹ್ಞೂ. ಈಗಲೂ ಹೊಲದಲ್ಲೇ ಕೆಲಸ ಮಾಡ್ತೀರಿ ನೀವು?
ಹೌದು ಸರ್.
ಹ್ಞೂ ಹ್ಞೂ. ನಿಮಗೆ ದುಡಿಮೆನೇ ಹೊಲ.
ಮತ್ತು ಇದೇ ಸರ್, ಇನ್ನು ಬೇರೆ ಏನಿಲ್ಲ. ನಾವು ರೈತರಾಗಿರೋದಕ್ಕಾಗಿ ಎಲ್ಲಿ ಓದಿಲ್ಲ, ನಾವು ಮತ್ತೊಂದಿಲ್ಲ, ಏನೋ ಕೇಳೋಕೆ ನಮ್ಗೆ ಮಾತಾಡೋಕ್ಕೂ ಆಸ್ಪದ ಸರ್.
ಹ್ಞೂ ಹ್ಞೂ.
ನೀವೇ ಎಲ್ಲ ದಯವಿಟ್ಟು ಇದನ್ನು ಪರಿಹಾರ ಕೊಡ್ಬೇಕಾಗಿ ಕೇಳ್ತೇನೆ.
ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
ಯಾರು ಬಂದಿಲ್ಲ ಸರ್.
ಹಾಂ ಹಾಂ ಹಾಂ. ಯಾರು ವಿಲೇಜ್ ಅಕೌಂಟ್ರ್ ಏನು ಬಂದ್ರ?
ವಿಲೇಜ್ ಅಕೌಂಟ್ ಬಂದಿದ್ರು.
ಈ ತೋಟಗಾರಿಕೆ ಇಲಾಖೆಯವರಿಗೆ ಸಂಬಂಧಪಟ್ಟಂತ ಬಂದಿದ್ರಾ ಅವ್ರು ಯಾರನ್ನ?
ತೋಟಗಾರಿಕೆ ಇಲಾಖೆ ಬಂದಿದ್ರು ಸರ್, ಸಮೀವುಲ್ಲಾ ಸರ್ ಅಂತ.
ಹಾಂ, ಸಮೀವುಲ್ಲ ಸರ್ ಬಂದಿದ್ರಾ?
ಬಂದಿದ್ರು.
ಹಾಂ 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 ಹಾಂ. ಏನು ಹೇಳಿದ್ರು ಅವರು?
ನಾವು ಬರ್ತೀವಿ ಅಂತ ಇದು ಮಾಡಿಕೊಡ್ತೀವಿ, ಪಾಣಿ ಅವನ್ನೆಲ್ಲ ಕಳ್ಸ್ರಿ ಅಂತ ಹೇಳಿ.
ಹೌದ್ರಾ? ಹ್ಞೂ ಹ್ಞೂ
ಇದು ಒಳ್ಳೇದಾಕತ್ತಂತಂದು ಇದು ಹಾಕಿದೀವಿ ಸರ್. ಹೊಲ್ದಾಗ ಕೆಲಸ ಮಾಡಕ್ಕಂತಂದು ಪಪ್ಪಾಳಿ ಹಾಕಿದೀವಿ ಸರ್. ಇದು ಹಿಂಗೆ ಹಾಳಾಗೈತೆ ಸರ್. ಮಳೆ ಬಂದು ಹಿಂಗೆ ಇದಕ್ಕೆ ಎಲ್ಲ ಪರಿಹಾರ ನೀವೇ ಮಾಡಿಕೊಡಿ ಸರ್. ನಮಗೆ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಮಾತಾಡೋಕ್ಕೂ ಆಗಲ್ಲ.
ಹ್ಞೂ
ನೀವೇ ಇದು ಮಾಡಿಬಿಡ್ರಿ ಸರ್.
ಹ್ಞೂ
ಸರ್ಕಾರಿ ಅಧಿಕಾರಿಗಳು ನೋಡಿ ನಮಗೆ ಪರಿಹಾರ ನೀಡ್ಕೊಡಿ ಸರ್.
ಹ್ಞೂ. ಅಷ್ಟು ಹಾಳಾಗ್ಬಿಟ್ಟತ್ತಲ್ಲಮ್ಮ.
ಎಲ್ಲ ಹಾಳಾಗ್ಬಿಟ್ಟೈತೆ ಸರ್. ನಾವು ಸಣ್ಣದಿದ್ದವರೆಗೆ ದೊಡ್ಡದವರೆಗೂ ಕಷ್ಟಪಟ್ಟಿದ್ದು ಕಳೆ ಗೊಬ್ಬರ ಒಂದು ಸರ್ತಿ ಕಳೆ ತೆಗ್ಸಿದ್ರು 20-20 ಮಂದಿ 30 ಜನ ಆಳು 10-10 ಸಲ ಹಿಂಗೆ ಕಳೆ ತೆಗ್ಸಿ ಸರ್. ಒಂದು ದಿನಕ್ಕೆ 10-10 ಜನ 20-20 ಜನ ನಿಂದ್ರಿಸಿ ಕಳೆ ತೆಗ್ಸಿ ಒಂದೊಂದು ಪದೇ ಪದೇ ತಿಂಗಳಿಗೂ 2 ತಿಂಗಳಿಗೂ 15 ದಿನಕ್ಕೂ ಹಿಂಗೆ ಗೊಬ್ಬರ ಹಾಕಿ ಈಗ ಕಟ್ ಮಾಡೋ ಅನ್ನೋದ್ರಾಗ ಮಳೆರಾಯ ಹಿಂಗೆ ಮಾಡಿಬಿಟ್ಟೆನ್ ಸರ್.
ಹ್ಞೂ.
ನಮಗೆ ಪರಿಹಾರ ನೀಡ್ಕೊಡಕ್ಕೆ ಸರ್, ನಮಗೆ ಗೊತ್ತಿಲ್ಲ.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸ್ರು ಶಕೀಲಾ ಬೇಗಮ್ ಸರ್.
ಸಕಿಲಾ ಬೇಗಮ್.
ಹ್ಞೂ ಸರ್.
ಹ್ಞೂ ಹ್ಞೂ.
ಹ್ಞೂ.
ಸುಮಾರು ನಿನ್ನೆ ಅಂದ್ರೆ ತಾರೀಕು 16ನೇ ತಾರೀಕು, ನಿನ್ನೆ 16ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ಇದು ಪ್ರಕೃತಿ ಕೋಪದಿಂದ ಗುಡುಗು ಮತ್ತು ಸಿಡಿಲು ಮಳೆ ಏಕಾಗಿ ಇದು ಈ ಹೊಡೆತ ಹೊಡೆದಿರೋಕ್ಕಾಗಿನೇ 12 ತಾಸಿಗೆ ಗಿಡ ಸಂಪೂರ್ಣ ನಾಶ ಆಗತ್ತೆ ಸರ್.
ಹ್ಞೂ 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 ಹ್ಞೂ
ಇದು ನೋಡ್ರಿ, ಗಿಡ ಹಚ್ಚ ಹಸಿರಾಗಿರ್ತಕ್ಕಂಥ ಗಿಡ ಪೂರ್ತಿ ಇದು ಮದಡಿ ಒಂಥರ ನಾಶ ಆಗಿರೋ ರೂಪದಲ್ಲಿ ಐತಿ.
ಹ್ಞೂ
ಇನ್ನು ಇದು ಕಾಯಿ ನಮಗೆ ಯಾವುದು ಭರವಸೆಯಿಂದ ಸಿಗ್ತಂತ ಗ್ಯಾರಂಟಿ ಇಲ್ಲ. ಇದು 12 ತಾಸಿಗೆ ಈ ತರ ಗಿಡ ಆಗೈತೆ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದರಲ್ಲಿ ಯಾವುದೇ ರೀತಿಯ ಫಲ ಬಂದ್ರೂ ಸಿಗೋದಿಲ್ಲ.
ಹಾಂ ಹಾಂ.
ಇದು ಬೆಲೆ ಬಂದು ಬಹಳ ತಕ್ಕಂತ ಮಾರುಕಟ್ಟೆ ಯಾರು ಖರೀದಿ ಮಾಡಲ್ಲ, ಸಂಪೂರ್ಣ ಲಾಸ್.
ಅಂದ್ರೆ ಪ್ರತಿಯೊಂದು ಗಿಡನೂ ಎಲ್ಲದು ಸುಳಿ ಎಲ್ಲ ಮುರಿದೋಗಿದೆ.
ಎಲ್ಲ ಮುರಿದು ಬಿಟ್ಟದ ಸರ್ ಇದು. ಯಾಕಂದ್ರೆ ಈ ಗಾಳಿ ಸುಂಟ್ರ ಗಾಳಿ ಅಂತ ಬರುತ್ತೆ, ಅದು ಏನಾಗುತ್ತೆ ಅಂದ್ರೆ ಇಡೀ ಟೋಟಲ್ ಈ ಏರಿಯಾವನ್ನ ಕವರ್ ಮಾಡ್ಕೊಂಡು ಎಲ್ಲೆಲ್ಲಿ ಗಾಳಿ ಹೋಗ್ಲಿಲ್ದ ಜಾಗ ಇಲ್ದಾಗ ಇಲ್ಲೇ ಸುತ್ತರ್ದು ಇದು ಭೂಮಿನ ಆವರಿಸ್ಕೊಂಡು ಇದು ಬೆಳೆ ನಾಶ ಆಗಿರೋದು.
ಹಾಂ ಹಾಂ. ಹ್ಞೂ ಹ್ಞೂ. ಹೋ ಹೋ ಹೋ.
ಬಯಲು ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಜಮೀನಿದು ಎಲ್ಲಾ ಕಡೆ ಗಾಳಿ ಒಂದೇ ಸಲ ತಗೊಂಬಂದು ಸಂಪೂರ್ಣವಾಗಿ ಇಲ್ಲಿ ಇದನ್ನ ಸುಳಿ ಸುಂಟ್ರ ಗಾಳಿ ತರ ಸುತ್ತಿಸ್ಕೊಂಡು ಇದು ಬೆಳೆ ನಾಶ ಆಗಿರೋದು.
ಹಾಂ.
ಇದೇ ಒಂದು ಕಾರಣದಿಂದ ಹಿಂಗಾಗಿರೋದು. ಯಾಕಂದ್ರೆ ಜಾಸ್ತಿನೇ ಸರ್.
ಕನಿಷ್ಠ ಒಂದು 15 ಲಕ್ಷ ಅಂತೂ ಲಾಸು.
ನಮ್ಮ ಅಂದಾಜು ಅಂದ್ರೆ ನಾವೊಂದು 20ರಿಂದ 30 ಲಕ್ಷಕ್ಕೆ ನಿರೀಕ್ಷಿಟ್ಟಿದ್ವಿ ಬೆಳೆನ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮೂರಲ್ಲೇ ಒಳ್ಳೆ ಬೆಳೆ ಇದು.
ಸಂಪೂರ್ಣವಾಗಿ ಉತ್ತಮ ಬೆಳೆ ಬಂದೈತಿ ಇದು.
ಹಾಂ.
ಯಾಕಂದ್ರೆ ಇದಕ್ಕೆ ಕೆಲವೊಂದು ಒಳ್ಳೊಳ್ಳೆ ಕೆಮಿಕಲ್ಸ್ ಎಲ್ಲ ತಂದಿದ್ರು ಎಲ್ಲ ಬೇರೆ ಹೊರಗಡೆ ಔಷಧಿಗಳು, ರಸಗೊಬ್ಬರಗಳು, ಆಮೇಲೆ ಇವಕ್ಕೆ ಇದು ಬರುತ್ತೆ CN ಅಂತೇಳಿ ಬರುತ್ತೆ, ಡ್ರಿಪ್ಸ್ ಅಲ್ಲಿ ಬಿಡ್ತಕ್ಕಂಥವು 25 kg bag ಅದು.
ಔಷಧಿಗಳು. ಹ್ಞೂ ಹ್ಞೂ ಹ್ಞೂ
ಒಂದೊಂದು ಬ್ಯಾಗ್ 5,000 ರಿಂದ 6,000 ರೂಪಾಯಿ ಬ್ಯಾಗ್ ಅದು.
ಹ್ಞೂ ಹ್ಞೂ
ಅದನ್ನ ತಂದು ಇದನ್ನ ರಸಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಪ್ರತಿಯೊಂದು ಬಡ್ಡಿ ಬಡ್ಡಿಗೆ ಹಾಕಿ ಇದನ್ನ ಸಂಪೂರ್ಣವಾಗಿ ವಿತರಣೆ ಮಾಡ್ಯಾರ ಅವ್ರು.
ಈ ಒಂದು ಇದು ಡ್ರಿಪ್.
ಈ ಡ್ರಿಪ್ ಪೈಪ್, ಈ ಪೈಪ್ ಡ್ರಿಪ್ಪಿಂಗ್ ಪೈಪ್ ಮಾಡ್ಲಿಕ್ಕೆ ಸುಮಾರು 1 ಲಕ್ಷ ರೂಪಾಯಿ ಗಟ್ಟಲೆ ಇದನ್ನ ಖರ್ಚು ಮಾಡ್ಯಾರ ಅವರು.
ಹ್ಞೂ ಖರ್ಚು ಮಾಡಿದ್ದಾರೆ. ಹ್ಞೂ ಡ್ರಿಪ್ ಅದು.
ಒಂದ್ ಎಕರೆಗೆ ಒಂದು 30,000ರಿಂದ 40,000 ರೂಪಾಯಿ ಖರ್ಚು ಬರುತ್ತೆ ಈ ಡ್ರಿಪ್ ಪೈಪ್ಗೆ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ನೋಡ್ರಿ ಗೊಬ್ಬರ ಔಷಧಿ ಎಲ್ಲ ಸಿಂಪಡಿಸ್ತಾರೆ ಇದನ್ನ.
ಹಾಂ, ಅದ್ರ ಮೂಲಕನೇ ಎಲ್ಲ ಸಸಿಗಳಿಗೆ ಹೋಗೋದು.
ಇದೇನಾಗುತ್ತೆ ಅಂದ್ರೆ ಈಗ ನಮ್ಮ ಇದು ಕೂಡ್ಲಿಗಿ ತಾಲೂಕು ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಒಣಹವೆ ಜಾಸ್ತಿ, ಜಾಸ್ತಿ ನೀರಿರ್ತಕ್ಕಂಥ ಪ್ರದೇಶ ಇಲ್ಲ.
ಹ್ಞೂ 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 ಹಾಂ
ಹಾಗಾಗಿ ಅಲ್ಪ ಸ್ವಲ್ಪ ನೀರಲ್ಲಿ ಇವರು ತೋಟಗಾರಿಕೆಗೆ ಹೋಗಿದ್ದು ಉದ್ದೇಶ. ಇವರು ಬೇಸಿಗೆಯಲ್ಲಿ ನಾವು ಬೆಳೆ ಬೆಳಿಬೋದು ಮಾಡ್ಬೋದು ಅಂತಂದೇಳಿ ಇದಕ್ಕೆ ಹೋಗಿ ಪದ್ಧತಿಗೆ ಹೋಗಿ ಇವರು ಈ ತರ ಬಹಳ ನಷ್ಟ ಆಗ್ಬಿಟ್ಟರು.
ಹ್ಞೂ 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 ಹ್ಞೂ
ಆಮೇಲೆ ಇದು ನೋಡ್ರಿ ಔಷಧ ಸಿಂಪಡಿಸ್ಲಿಕ್ಕೆ ಇದನ್ನ ತರ್ತಾರೆ. ಇದನ್ನ ಇದೇನ್ ಮಾಡ್ತಾರೆ ಅಂದ್ರೆ ಇದಕ್ಕೊಂದು ಮೋಟರ್ ಬರ್ತಾರೆ, ಇದಕ್ಕೆ 1 HP motor ಇಟ್ಟು ಸ್ಪ್ರೇ ಮಾಡ್ತಾರೆ.
ಹ್ಞೂ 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 ಹ್ಞೂ
ಎಲ್ಲ ಒಂದು ಔಷಧಿ ಕೆಮಿಕಲ್ನ ಒಂದು ಇದರಲ್ಲಿ ಹಾಕೊಂಡು ಒಂದು ಇದು ಬರುತ್ತೆ, ಯಾವ ದೊಡ್ಡದೊಂದು ಬ್ಯಾರಲ್ ಟೈಪ್ ಬರುತ್ತೆ, ಒಂದು ಡ್ರಮ್ ಅಂತ ಹೇಳ್ತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ.
ಹ್ಞೂ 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 ಹ್ಞೂ
ಆ ಡ್ರಮ್ ಅಲ್ಲಿ ಹಾಕೊಂಡು ಇದನ್ನ ಪಂಪಿಂಗ್ ಮಾಡಿದ್ರೆ ಎಲ್ಲ ಪ್ರತಿಯೊಂದು ಬೆಳೆಗೆ ಸಿಂಪಡಿಸ್ತಾರೆ. ಇದನ್ನ ಮೇಲ್ಗಡೆನು ಔಷಧಿ ಹೊಡೆಯುದು, ಕೀಟನಾಶಕನ ಹೊಡೆದು ನಿಯಂತ್ರಣ ತಗೋಬೋದು.
ಯಾವುದೇ ಒಂದು ಕೀಟನಾಶಕಗಳಾಗಿರಲಿ. ಹ್ಞೂ ಸಂರಕ್ಷಣೆ ಮಾಡಲಿಕ್ಕೆ. ಹ್ಞೂ ಹ್ಞೂ
ಕೀಟನಾಶಕ ನಿಯಂತ್ರಣದಿಂದ ಇದು ಒಂದು ಉಪಯೋಗ ಆಗ್ತದೆ ಅಂತ ಇಂಥವೆಲ್ಲ ಮಾಡಿದಾರೆ ಅವರು.
ಹ್ಞೂ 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 ಹ್ಞೂ
ಏನೇನು ಈ ಬೆಳೆಗೆ ಮಾಡ್ಬೇಕು ಅತಿ ಹೆಚ್ಚಾಗಿ ಖರ್ಚು ಮಾಡ್ಕೊಂಡು ಒಳ್ಳೆ ಆಸಕ್ತಿಯಿಂದ ಮಾಡಿದ್ರೆ ಇವತ್ತು ದುರದೃಷ್ಟ.
ದುರದೃಷ್ಟ. ಇಷ್ಟೊಂದು ನೋಡ್ರಿ, ಇಲ್ಲಿ ಕಣ್ಣಿಗೆ ಕಾಣುವಷ್ಟೆಲ್ಲ ಬಿದ್ದೋಗಿದೆ.
ಏನಿಲ್ಲ ಸರ್, ಇದು ದಯವಿಟ್ಟು ನಮಗೆ ಹೇಳ್ತೀವಲ್ಲ,
ಇಲ್ಲ ನೋಡ್ರಿ, ಇಲ್ಲ ಅಂದ್ರೆ 1 ಕ್ವಿಂಟಲ್ 1.5 ಕ್ವಿಂಟಲ್ ಕಾಯಿ ಐತಿ.
ಹೌದೌದೌದು, ಸಿಕ್ಕಾಪಟ್ಟೆ ಕಾಯಿ ಅದು.
ಇವತ್ತು ಈ ಬೆಳೆ ಬೆಳೆದಿರೋರು ಹೇಳ್ತಾರೆ ಕೆಲವೊಂದು ಹಳ್ಳಿಯಲ್ಲಿ ರೈತರು ಸುಮಾರು 15ರಿಂದ 20 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದು ಬೆಳೆದ್ರೆ ಈ ತರ ಬೆಳೆ ಸಿಕ್ಕಿಲ್ಲ, ಏನೋ ಅದೃಷ್ಟ ನಿಮಗೆ ಹೊಸ ಬೆಳೆ ಆಗಿರೋಕ್ಕಾಗಿ ಈ ಭೂಮಿಯಲ್ಲಿ ನಿಮ್ಗೆ ಸಿಕ್ಕತ್ತ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ.
ದುರಾದೃಷ್ಟ ಪಾಪ ಇವತ್ತು ಇಂಥ ಕಷ್ಟ ಅನುಭವಿಸಿದ್ರು.
ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನನ್ನ ಹೆಸರು ಹಿರಿಗರ ಸಂತೋಷ್ ಅಂತೇಳಿ.
ಹಾಂ,
ನಾವು ಈ ಗ್ರಾಮ ಪಂಚಾಯತ್ ಗ್ರಾಮದ ಸದಸ್ಯರು, ನಮ್ಮ ಮಿಸ್ಸಸ್.
ಗ್ರಾಮ ಪಂಚಾಯತ್ ಸದಸ್ಯ.
ನಾವು ನಮ್ಮದು ಬಡ್ಲಡಕ್ ಪಂಚಾಯತಿ,
ಹಾಂ, ನೀವು ಯಾವ ಗ್ರಾಮ ಪಂಚಾಯತಿ? ಹಾಂ, ಯಾವ ಊರು ಇದು? ಯಾವ ಗ್ರಾಮಕ್ಕೆ
ಇದು ಈಚಲಬೊಮ್ಮನಹಳ್ಳಿ, ಕೂಡ್ಲಿಗಿ ತಾಲೂಕು ಸಂಬಂಧಪಟ್ಟದ್ದು ಈಚಲಬೊಮ್ಮನಹಳ್ಳಿ ಗ್ರಾಮ.
ಹಾಂ ಹಾಂ
ನಮ್ಮ ಗ್ರಾಮದಲ್ಲಿ ಒಂದು ಪಿಂಜಾರ್ ಯಮನಪ್ಪ ಅಂತೇಳಿ ಒಬ್ಬ ರೈತರು ಪಾಪ ಸುಮಾರು ವರ್ಷಗಳಿಂದ ಸುಮಾರು ಸಾಲ ಮಾಡ್ಕೊಂಡು ಏನೋ ಒಂದು ಲಾಸ್ಟ್ ಕೊನೆಗೆ ಒಂದು ತೋಟಗಾರಿಕೆ ಬೆಳೆಗೆ ಹೋಗೋಣ ಅಂತೇಳಿ ಎಲ್ಲ 5 ವರ್ಷದಿಂದ ಯಾವ ಬೆಳೆ ಮಾಡಿದ್ರು ಕೈ ಸಿಕ್ಕಿರಲಿಲ್ಲ.
ಹಾಂ ಹ್ಞೂ ಹ್ಞೂ ಅದೇ ಅದೇ.
ಅದೃಷ್ಟ ಏನೋ ಈ ವರ್ಷ ಭಗವಂತ ಒಳ್ಳೆ ಬೆಳೆ ಕೊಟ್ಟಿದ್ದ.
ಹ್ಞೂ
ಆದ್ರೆ ಪ್ರಕೃತಿ ವಿಕೋಪದಿಂದ ಈ ಸಲ ಒಂದೊಂದು ಗಿಡಕ್ಕೆ ಏನಿಲ್ಲ ಅಂದ್ರೂ ಒಂದು ಸಾಧಾರಣ 1-1.5 ಕ್ವಿಂಟಲ್ ಆಗ್ತಿತ್ತು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬೆಳೆ ಉತ್ತಮ ಬೆಳೆ ಬಂದಿದ್ರಿಂದ ಇದು ರಾತ್ರಿ ನಿನ್ನೆ ಪ್ರಕೃತಿ ಕೋಪದಿಂದ ಅತಿವೃಷ್ಟಿ ಅನಾವೃಷ್ಟಿ ದೈವ ಒಂದು ಗಾಳಿ ಮತ್ತು ಮಳೆ ಏಕಾಗಿ ಇಡೀ ಟೋಟಲ್ ಸುಮಾರು ಒಂದು 1.5 ಹೆಕ್ಟರ್ ಐತಿ ಇದು ಭೂಮಿ, ಒಂದು 3 ಎಕರೆ ಹತ್ತತ್ರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈ ಇದರಲ್ಲಿ ಈಗ ಇವರಿಗೆ ಲಾಭದಾಯಕ ಆಗಿರೋದು ಏನು ಕೇವಲ 10% ಮಾತ್ರ ಸಿಕ್ಕಿದೆ ಬೆಳೆ.
ಹ್ಞೂ
ಇನ್ನೂ ಒಂದು 80ರಿಂದ 90% ಬೆಳೆ ಸಂಪೂರ್ಣ ನಾಶ ಆಗಿಬಿಟ್ಟಿದೆ.
90% ಬೆಳೆ.
90% ಕಂಪ್ಲೀಟ್ ಆಗಿ ನಾಶ ಆಗಿದೆ. ಏನು ಮೇಲೆ ಉಳಿದ್ರೆ ಇದೆಲ್ಲ ಒಂದು ಬಿಸಿಲಿನ ಶಾಖ ಕಿರಣಗಳು ಬಿದ್ದು ಇದು ಬಂದಿರೋ ಬೆಳೆನ ಕೈ ಸಿಗಲ್ಲ ಇವ್ರಿಗೆ.
ಹ್ಞೂ ಹಾಂ ಹಾಂ, ಯಾವುದೂ ಸಿಗಲ್ಲ.
ಏನಾಗುತ್ತೆ ಅಂದ್ರೆ ಇದು ಗುಣಮಟ್ಟ ಸಿಗಲ್ಲ.
ಹಾಂ
ಹಂಗಾಗಿ ಯಾರೇ ಬೆಳೆಗಾರರು ಬಂದು ಇದನ್ನ ಅಲ್ಲ ಖರೀದಿದಾರರು ಖರೀದಿ ಮಾಡಲ್ಲ.
ಹಾಂ ಹಾಂ.
ಹಂಗಾಗಿ ಇದು ಇದ್ರೂ ವೇಸ್ಟ್ ಇದೆ ಈಗ ಇನ್ಮೇಲೆ. ಇವ್ರು ಏನ್ ಮಾಡಕ್ಕಾಗತ್ತೆ ಅಂದ್ರೆ ಈಗ ಇದನ್ನ ತೆಗೆದಾಕ್ಲಿಕ್ಕೂ ಖರ್ಚು ಅಂದಾಜು ನೋಡ್ರಿ, ಒಂದೊಂದ್ಸಲ ಕಟಿಂಗ್ ಆದ್ರೆ ಒಂದ್ 2 ಲಕ್ಷ ರೂಪಾಯಿ ಆಗುತ್ತೆ ಇದು.
ಟೋಟಲ್ ವೆಚ್ಚ ಎಷ್ಟಾಗ್ಬೋದಾಗಿತ್ತು ಇದು? ಹಾಂ,
ಸಾಧಾರಣ ಅಂದ್ರೆ ಒಂದು ಕಾಯಿ ಬಂದು ಕೆಜಿಗೆ 5 ರೂಪಾಯಿ ಖರೀದಿ ಮಾಡಿದ್ರು ಒಂದು 5 ಕೆಜಿ ಬರುತ್ತೆ, ಒಂದು 20 ರೂಪಾಯಿ ಬೆಲೆ ಬಾಳುತ್ತೆ ಇದು.
ಎಷ್ಟು ಕೆಜಿ ಬರ್ಬೋದು ನೀವು ಹಿಡ್ಕೊಂಡಂತ? ಅಂದರೆ ಅದು ಎಷ್ಟು ಕೆಜಿ ಬರ್ಬೋದು?
ಒಂದು ಇದು 4 ಕೆಜಿ ಬೇಡ, 3 ಕೆಜಿ ಬರ್ಬೋದು.
ಒಂದು ಕಾಯಿ 3 ಕೆಜಿ ಇದೆ.
3 ಕೆಜಿ ಅಂದ್ರೆ ಒಂದು ಕಾಯಿ 20 ರೂಪಾಯಿ ಅಂದ್ರೂ 100 ಕಾಯಿಗೆ ಸಾಧಾರಣ ಒಂದು 2000 ಹತ್ತತ್ರ 2000 ರೂಪಾಯಿ ಒಂದೊಂದು ಗಿಡ ಆದ್ರೂ, ಕನಿಷ್ಠ ಅಂದ್ರೂ ಒಂದು 1000 ಗಿಡ ಅಂದ್ರೆ ಎಷ್ಟಾಯ್ತು?
ಹ್ಞೂ ಹ್ಞೂ, 40,000. ಹ್ಞೂ
ಒಂದು 20 ಲಕ್ಷ ರೂಪಾಯಿ,
ಹಾಂ ಹಾಂ,
2500 ಗಿಡ.
ಒಂದು 16, 18, 20 ಲಕ್ಷ ರೂಪಾಯಿ ಅಂತ ಲಾಸ್ ಪಾಪ ಇವ್ರಿಗೆ.
2,500. ಹೌದ್ರಾ?
ಈಗಿನ ಮಾರುಕಟ್ಟೆ ಬೆಲೆ.
ಹ್ಞೂ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೂ ಮತ್ತು?
ನಾನು ಸರ್ಕಾರಕ್ಕೆ ಏನು ಒತ್ತಾಯ ಮಾಡೋದಂದ್ರೆ, ಇದು ಈಗ ಸರ್ಕಾರ ಮಾಡಿಲ್ಲ, ಯಾರು ಇದು ದೇಶದಿಂದ ಮಾಡಿಲ್ಲ, ಇದು ದೈವ ಬೆಳಗ್ದಿರ್ತಕ್ಕಂಥ ಒಂದು ಅತಿವೃಷ್ಟಿ ಆಗಿರೋ ಪ್ರಕೃತಿ ಕೋಪದಿಂದ ಆಗೈತಿ.
ಹ್ಞೂ, ಪ್ರಕೃತಿ
ಆದ ಕಾರಣ ಏನೋ ಒಂದು ರೈತರಿಗೆ ಸರ್ಕಾರದಿಂದ ಒಂದು ಭರವಸೆಗೆ, ಅವ್ರ ಒಂದು ಮನಸ್ಸಿಗೆ ನೋವಾಗಿರೋಕೆ ಒಂದು ವೈದ್ಯ ರೂಪದಲ್ಲಿ ಏನಾದ್ರು ಒಂದು ಔಷಧಿ ರೂಪದಲ್ಲಿ ಒಂದು ಪರಿಹಾರ ಕೊಟ್ಟರೆ ಏನೋ ಒಂದು ಅವ್ರಿಗೆ ಒಂದು ಒಳ್ಳೇದಾಕತ್ತಂತ ನನ್ನ ಮನೋಭಾವನೆ.
ಪರಿಹಾರ.
ಇವತ್ತು ಇವ್ರಿಗಾಗಿರ್ಬೋದು, ನಾಳೆ ನಮಗಾಗ್ಬೋದು, ರೈತರಂದ್ರೆ ಎಲ್ಲರೂ ಒಂದೇ. ಭಾಳ ತೊಂದರೆಗೀಡಾಗಿ ಇವತ್ತು ಈ ಕುಟುಂಬ ದುಃಖಾರ್ತರಾಗಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇವತ್ತಿನ ಈ ಪರಿಸ್ಥಿತಿ ಆಗಿದೆ ನೋಡ್ರಿ ಸರ್.
Thank you.
ನಮಸ್ಕಾರ, ಧನ್ಯವಾದ.
ಅಂತಣ
ಹಾಂ
ಪಪ್ಪಾಯಿ ಹಾಕಿದ್ವಿ ಈ ವರ್ಷ ಎಲ್ಲ. ವರ್ಷದಾಗ ಹೊಲ್ದಾಗ ಅದು ಇದು ಜೋಳ ಹಾಕಿದ್ವಿ, ಮೆಕ್ಕೆಜೋಳ ಹಾಕಿದ್ವಿ, ಪ್ರತಿ ಒಂದೊಂದು ಬೆಳೆ ಹಾಕಿದ್ವಿ.
ಹ್ಞೂ
ಇದರಲ್ಲಿ ಇದಾಗಲ್ಲ ಅಂತೇಳಿ ಈ ವರ್ಷ ಫಸ್ಟ್ ಟೈಮ್ ನೋಡೋಣ ಅಂತೇಳಿ ಪಪ್ಪಾಯಿ ಹಾಕಿದ್ವಿ.
ಹ್ಞೂ ಹಾಂ
ಚೆನ್ನಾಗೇನು ಪಪ್ಪಾಯಿ ಏನು ಚೆನ್ನಾಗಿ ಬಂತು ಸರ್. ಒಳ್ಳೆ ಇದು ಇಳುವರಿ, ಒಳ್ಳೆ ಇದು ಬಂತು. ಎಲ್ಲ ಬೀಜ, ಗೊಬ್ಬರ, ಔಷಧ ಎಲ್ಲ ಮೇಂಟೆನೆನ್ಸ್ ಕರೆಕ್ಟ್ ಟೈಮ್, ಔಷಧ ಕರೆಕ್ಟ್ ಟೈಮಿಗೆ, ಎಲ್ಲದು ಕರೆಕ್ಟ್ ಟೈಮಿಗೆ ಮಾಡಿದ್ವಿ. ಒಳ್ಳೆ ಫಲ ಬಂತು. ಒಂದು ಗಿಡದಾಗ ಏನಿಲ್ಲ ಅಂದ್ರೆ ಸರ್, ಮಿನಿಮಮ್ ಅಂದ್ರೆ 2 ಕ್ವಿಂಟಲ್ ಕಾಯಿ ಇದೆ ಸರ್ ಒಂದು ಗಿಡದಾಗ. ಈಗ 2500 ಗಿಡ ಇದಾವೆ ಸರ್ ಇದರಲ್ಲಿ.
ಹಾಂ,
2500 ಗಿಡನೂ ಈ ಮಳೆಗಾಳಿಗೆ ಬಿದ್ದುಬಿಟ್ಟೆ ಸರ್ ಎಲ್ಲ. ಪ್ರತಿ ಒಂದೊಂದು ಗಿಡ ಬಿದ್ದು ಒಂದೊಂದು ಕಾಯಿ ನೋಡೋಂಗಿಲ್ಲ ಸರ್, ಆ ಥರ ಇದೆ. ಇವನ್ನ ರೀಸೇಲು ಇಲ್ಲ ಸರ್.
ಹೌದೌದು, ಎಲ್ಲ ನೆಲಕ್ಕೆ ಅಪ್ಪಳಿಸ್ಬಿಟ್ಟಿದೆ.
ಏನಾನ ಮಾಡೋಣ ಎಲ್ಲ ನೆಲಕ್ಕೆ ಅಪ್ಪಳಿಸ್ಬಿಟ್ಟು ಸರ್.
ಹಾಂ,
ಏನು ಯಾವುದು ತಗೊಳಕ್ಕೆ ಯಾವುದು ಬಿಡೋಕೆ ಒಂದು ಗೊತ್ತಾಗ್ತಿಲ್ಲ.
ಹ್ಞೂ ಹ್ಞೂ, ಹೌದೌದೌದು,
ಮಾರ್ಕೆಟ್ನವರು ಯಾರು ಬರಲ್ಲ ಸರ್ ತೊಗೊಳಕ್ಕೆ. ಏನು ಇದಕ್ಕೆ ಇದ್ರ ಬಗ್ಗೆ ಹೇಳಕ್ಕೆ ಕೂಡ ಇದಾಗ್ತಿಲ್ಲ. ಅಷ್ಟು ಆ ಪರಿ ಲಾಸ್ ಆಗಿದೆ ಸರ್ ಇದರಲ್ಲಿ.
ಲಾಸ್ ಆಗಿದೆ. ಹ್ಞೂ,
ಇದಕ್ಕೆ ಸೂಕ್ತ ಪರಿಹಾರ ಸೂಕ್ತ ಅಧಿಕಾರಿಗಳನ್ನ ವೀಕ್ಷಣೆ ಮಾಡಿ, ಇದಕ್ಕೆ ಪರಿಶೀಲನೆ ಮಾಡಿ ಇದನ್ನು ಪರಿಹಾರದ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಚಿಲ್ಲ. ಹ್ಞೂ, ಈ ರೀತಿ ನಿಮ್ಮೂರಾಗ ಇದು ಎಷ್ಟು ಗಂಟೆಗೆ ಆಯ್ತು ನಿನ್ನೆ?
ಸರ್, ನೈಟ್ ಆಗಿದೆ ಸರ್ ಇದು. ಸಾಯಂಕಾಲ 7, 7:30 ಆಗಿರ್ಬೋದು ಸರ್ ಅವಾಗ.
7, 7:30.
7, 7:30 ಸರ್, 8 ಗಂಟೆ ಒಳಗೆ.
ಹ್ಞೂ, ಎಲ್ಲ ಮರಗಿಡಗಳು ಎಲ್ಲ ಭಾಳ ಬಿದ್ದಿದಾವಲ್ಲ ನಿಮ್ಮ ಊರಿನ?
ಭಾಳ ಬಿದ್ದಿದ್ದಾವೆ ಸರ್. ಏನು ಒಂದಿಲ್ಲ ಸರ್. ಈ ಗಿಡದಲ್ಲಿ ನೋಡ್ತೀವಿ ಸರ್, ಒಂದೊಂದು ಒಂದು ಗಿಡ ಬೇಕಂದ್ರೆ ಒಂದು ಇದಿಲ್ಲ ಸರ್.
ಹ್ಞೂ
ಎಲ್ಲ ನೋಡಿ ಸರ್, ಎಂತೆಂಥ ಗಿಡ, ಎಂತೆಂಥ ಸಸಿ ನೋಡಿ ಸರ್. ನೋಡಿ, ಒಂದೊಂದು
ಹ್ಞೂ, ಎಲ್ಲ ಒಂದು 2 ಕ್ವಿಂಟಲ್ ಮೇಲೆ ಬರುತ್ತೆ, ಎತ್ತಕ್ಕಾಗಲ್ಲಲ್ಲ.
ಒಂದು ಗಿಡ 2 ಕ್ವಿಂಟಲ್ ಬರುತ್ತೆ ಸರ್.
ಹಾಂ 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 ಹಾಂ, 1, 1.5 ಕ್ವಿಂಟಲ್ ಗಟ್ಟಲೆ ಕಾಯಿ ಇದೆ.
ಒಂದು ಗಿಡ ಇದೆ ಸರ್.
ಹಾಂ ಹಾಂ, ಇದು ಯಾರೂ ತಗೊಳ್ಳಲ್ಲ ಈಗ.
ಯಾರು ತಗೊಳಲ್ಲ ಸರ್ ಅದನ್ನು ಯಾರು.
ಹ್ಞೂ,
ಇದು ಸಣ್ಣ ಬರ್ದಂಗೆ ಸರ್, ಏನು ಇದಿರಲ್ಲ, ಎಲ್ಲ ಇದಾಗಿ
ಎಲ್ಲ ಕೈಗೆ ಬಂದ ತುತ್ತು ಬಾಯಿಗೆ ಸಿಗಲಿಲ್ಲ.
ಇಲ್ಲ ಸರ್. ಪ್ರತಿ ಒಂದೊಂದು ಸರ್, ಒಂದೊಂದು ಗಿಡದಾಗ 2 ಕ್ವಿಂಟಲ್, 2.5 ಕ್ವಿಂಟಲ್ ಕಾಯಿ ನೋಡಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ, ಯಾವ ಒಂದು ಗಿಡನೂ ಸಿಗಲ್ಲ ಅಲ್ಲ?
ಇಲ್ಲ ಸರ್, ಒಂದು ಗಿಡ ಇಲ್ಲ. ಎಲ್ಲ ಮೇಲೆ ಸುಳಿ ಬಂದು ಎಲ್ಲ ಕತ್ರ ಸುಳಿ ಸಮೇತನ ಮುರ್ಕೊಂಡೋಗಿ ಸರ್, ಎಲ್ಲ ಕತ್ರ ಬೇರೆ ಏನೋ ಎಲ್ಲ ಎಲ್ಲ ಟೋಟಲ್ ಪ್ಲಾಟ್ ಇದಾದ.
ಸುಳಿ ಇಲ್ಲ ಅಂದರೆ ಎಲ್ಲ ಕೊಳ್ತಂಗೆ. ಹಾಂ, ಈಗ ಯಾವ ಗಿಡದ್ದು ಸುಳಿ ಯಾವುದು ಗಿಡದ್ದು ಇಲ್ಲ.
ಯಾವ ಗಿಡದ್ದು ಸುಳಿ ಇಲ್ಲ ಸರ್, ಎಲ್ಲ ಗಿಡದ್ದು ಸುಳಿ ಕಟ್ಟಾಗಿದೆ ಸರ್ ಗಾಳಿಗೆ.
ಹೌದೌದು. ಈಗ ನಾವು ನೋಡಿದ ಪ್ರಕಾರ ಯಾವ ಗಿಡದ್ದು ಸುಳಿನೇ ಕಾಣ್ತಾ ಇಲ್ಲ.
ಅಲ್ಲಿ ಕಾಣ್ತದಲ್ಲ ಗಿಡ ಪೂರ ಸುಳಿಲ್ಲದಕ್ಕೆ ಎಲ್ಲ ಎಲೆ ಹೋದ್ಮೇಲೆ ಮುಗಿದೋಯ್ತು ಅದ್ರದ್ದು ಟೋಟಲ್.
ಹಾಂ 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 ಹಾಂ.
ನಮ್ಮ ಮೆಂಬರ್ ಮಾತಾಡ್ತಾರೆ ನೋಡ್ರಿ ಕ್ಲೀನಾಗಿ.
ಯಜಮಾನ್ರೆ, ತಮ್ಮ ಹೆಸ್ರೇನು ರೀ?
ಯಮ್ನೂರ್ ಸಾಬ್.
ಯಮ್ನೂರು ಸಾಬು.
ಹೌದು, ಈಚಲ ಬೊಮ್ಮನಹಳ್ಳಿ ಸರ್.
ಯಾವ ಊರು ನಿಮ್ಮದು? ಈಚೆಲ್ಲಿ ಬಂದಮೇಲೆ ಏನು ರೀ ಯಜಮಾನ್ರೆ, ಏನು ಇಷ್ಟೆಲ್ಲ ನಷ್ಟ ಆಗಿದೆ ಇವತ್ತು ಈ ಪ್ರಕೃತಿಯಿಂದ? ತಾವು ಸರ್ಕಾರಕ್ಕೆ ಏನು ಕೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ನಾವು ಇದನ್ನು ಕೇಳ್ಕೋಬೇಕು ಅನ್ನೋದು ಇದೆಲ್ಲ ಕಷ್ಟ, ಗೊಬ್ಬರ ಬೀಜ.
ಇರಲಿ ಇರಲಿ, ಹೇಳ್ರಿ ಹೇಳ್ರಿ.
ಬೀಜ ಗೊಬ್ಬರ ಎಲ್ಲ ತಂದು ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸಂಬಂಧ ತೀರ್ಸಿನಂತ ಹೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್. ಇದು ಮಳೆರಾಯ ಬಂದು ಇನ್ನು ಒಂದು 8-10 ದಿನದಾಗ ಕಟಾವಾಗಬೇಕು ಅಂಥದ್ದು ಇಂಥ ಪರಿಸ್ಥಿತಿ ದೇವರು ನಮಗೆ ಕೊಟ್ಟಾನೆ. ಅದ್ರ ಹೆಚ್ಚಿಗಾಗಿ ನಿಮ್ಮನ್ನಲ್ಲಿ ಕಳೆ ಕಳೆ ಬೇಡ್ಕೊಳೋದು ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್.
ಎಷ್ಟು ಎಕರೆ ಹಾಕಿದಿರಿ ಯಜಮಾನ್ರೆ?
3 ಎಕರೆ ಸರ್ ಇದು.
3 ಎಕರೆ.
ಹ್ಞೂ ಸರ್.
ಎಲ್ಲ ಎಷ್ಟು ಟನ್ ಆಗ್ಬೋದಾಗಿತ್ತು ರೀ ಇದು?
ಇದು 5 ಟನ್ ಸರ್, 500 ಟನ್,
500 ಟನ್,
ಒಂದು 500 ಟನ್ ಆಗುತ್ತೆ.
500 ಟನ್ ಸರ್.
ಒಂದು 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 ಸಸಿಯಲ್ಲಿ ಎಷ್ಟು ಎಷ್ಟು ಕೆಜಿ ಬರ್ಬೋದು ರೀ ಇದು?
ಇದು ಮೀಜ 1.5 ಕ್ವಿಂಟಲ್ 2 ಕ್ವಿಂಟಲ್ ಐತೆ ಸರ್ ಒಂದು ಸಸಿಗೆ,
2 ಕ್ವಿಂಟಲ್.
ಒಂದು ಸಸಿಗೆ ಅಷ್ಟು ಕುಂತಿದೆ, ಅಷ್ಟು ಫಲ ಬರಂಗ ನೀವು ಎಲ್ಲ ಖರ್ಚು ಮಾಡಿದ್ದೀರಿ.
ಒಂದು ಸಸಿಗೆ. ಹೌದು ಸರ್, ಮಾಡೀನಿ ಸರ್.
ಎಷ್ಟು ಖರ್ಚು ಮಾಡಿದ್ದೀರಿ ಯಜಮಾನ್ರೆ ಈಗ?
ಇದಕ್ಕೆ 5 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ಸಾಲ, ಆಕಳ ಮತ್ತೊಂದು ಮಗದೊಂದು ಮಾರಿ ಇಷ್ಟೆಲ್ಲ ಸಾಲ ಮಾಡೀನಿ ಸರ್.
ಹೌದ್ರಾ?
ಹಾಂ,
ಹ್ಞೂ ಹ್ಞೂ ಹ್ಞೂ. ಎಷ್ಟು ಮಂದಿ ಮಕ್ಕಳು ರೀ ನಿಮಗೆ?
ನನಗೆ 3 ಗಂಡ್ಮಕ್ಳು ಸರ್, 4 ಹೆಣ್ಮಕ್ಳು.
ಹೌದ್ರಾ? ಹ್ಞೂ ಹ್ಞೂ ಹ್ಞೂ. ಈಗಲೂ ಹೊಲದಲ್ಲೇ ಕೆಲಸ ಮಾಡ್ತೀರಿ ನೀವು?
ಹೌದು ಸರ್.
ಹ್ಞೂ ಹ್ಞೂ. ನಿಮಗೆ ದುಡಿಮೆನೇ ಹೊಲ ಹೊಲ.
ಮತ್ತು ಇದೇ ಸರ್, ಇನ್ನು ಬೇರೆ ಏನಿಲ್ಲ. ನಾವು ರೈತರಾಗಿರೋದಕ್ಕಾಗಿ ಎಲ್ಲಿ ಓದಿಲ್ಲ, ನಾವು ಮತ್ತೊಂದಿಲ್ಲ, ಏನೋ ಕೇಳೋಕೆ ನಮ್ಗೆ ಮಾತಾಡೋಕ್ಕೂ ಆಸ್ಪದ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ನೀವೇ ಎಲ್ಲ ದಯವಿಟ್ಟು ಇದನ್ನು ಪರಿಹಾರ ಕೊಡ್ಬೇಕಾಗಿ ಕೇಳ್ಕೊಂತ.
ಅಧಿಕಾರಿಗಳು ಯಾರನ್ನು ಬಂದಿದ್ರಾ?
ಯಾರು ಬಂದಿಲ್ಲ ಸರ್.
ಬಂದಿದ್ರು ಮೇಡಮ್.
ಹಾಂ ಹಾಂ ಹಾಂ. ಯಾರು ವಿಲೇಜ್ ಅಕೌಂಟ್ರ್ ಏನು ಬಂದ್ರ?
ವಿಲೇಜ್ ಅಕೌಂಟ್ ಬಂದಿದ್ರು,
ವಿಲೇಜ್ ಅಕೌಂಟ್ ಬಂದಿದ್ರು
ಈ ತೋಟಗಾರಿಕೆ ಇಲಾಖೆಯವರಿಗೆ ಸಂಬಂಧಪಟ್ಟಂತ ಬಂದಿದ್ರ ಅವ್ರು ಯಾರನ್ನ?
ತೋಟಗಾರಿಕೆ ಇಲಾಖೆ ಬಂದಿದ್ರು ಸರ್, ಸಮೀವುಲ್ಲಾ ಸರ್ ಅಂತ
ಹಾಂ, ಸಮೀವುಲ್ಲ ಸರ್ ಬಂದಿದ್ರಾ?
ಬಂದಿದ್ರು ಸರ್.
ಹಾಂ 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 ಹಾಂ. ಏನು ಹೇಳಿದ್ರು ಅವರು?
ಬರ್ತೀವಂತ ಇದು ಮಾಡಿಕೊಡ್ತೀವಿ, ಪಾಣಿ ಅವನ್ನೆಲ್ಲ ಕಳ್ಸ್ರಿ ಅಂತೇಳಿ.
ಹೌದ್ರಾ? ಹ್ಞೂ ಹ್ಞೂ.
ಇದು ಒಳ್ಳೇದಾಕತ್ತಂತಂದು ಇದು ಹಾಕಿದ್ವಿ ಸರ್. ಹೊಲ್ದಾಗ ಕೆಲಸ ಮಾಡಕ್ಕಂತಂದು ಪಪ್ಪಾಳಿ ಹಾಕಿದ್ವಿ ಸರ್. ಇದು ಹಿಂಗೆ ಹಾಳಾಗೈತೆ ಸರ್. ಮಳೆ ಬಂದು ಹಿಂಗೆ ಇದಕ್ಕೆ ಎಲ್ಲ ಪರಿಹಾರ ನೀವೇ ಮಾಡಿಕೊಡಿ ಸರ್. ನಮಗೆ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಮಾತಾಡೋಕ್ಕೂ ಆಗಲ್ಲ.
ಹ್ಞೂ
ನೀವೇ ಇದು ಮಾಡಿಬಿಡ್ರಿ ಸರ್. ಸರ್ಕಾರಿ ಅಧಿಕಾರಿಗಳು ನೋಡಿ ನಮಗೆ ಪರಿಹಾರ ನೀಡ್ಕೊಡಿ ಸರ್.
ಹ್ಞೂ, ಅಷ್ಟು ಹಾಳಾಗ್ಬಿಟ್ಟತ್ತಲ್ಲಮ್ಮ?
ಎಲ್ಲ ಹಾಳಾಗ್ಬಿಟ್ಟೈತೆ ಸರ್. ನಾವು ಸಣ್ಣದಿದ್ದವರೆಗೆ ದೊಡ್ಡದವರೆಗೆ ಕಷ್ಟಪಟ್ಟಿದ್ದು ಕಳೆ ಗೊಬ್ಬರ ಒಂದು ಸರ್ತಿ ಕಳೆ ತೆಗ್ಸಿದ್ರು 20 ಮಂದಿ 30 ಜನ ಆಳು 10-10 ಸಲ ಹಿಂಗೆ ಕಳೆ ತೆಗ್ಸಿ ಸರ್. ಒಂದು ದಿನಕ್ಕೆ 10-10 ಜನ 20-20 ಜನ ನಿಂದ್ರಿಸಿ ಕಳೆ ತೆಗ್ಸಿ ಒಂದೊಂದು ಪದೇ ಪದೇ ತಿಂಗಳಿಗೂ 2 ತಿಂಗಳಿಗೂ 15 ದಿನಕ್ಕೂ ಹಿಂಗೆ ಗೊಬ್ಬರ ಹಾಕಿ ಈಗ ಕಟ್ ಮಾಡೋ ಅನ್ನೋದ್ರಾಗ ಮಳೆರಾಯ ಹಿಂಗೆ ಮಾಡಿಬಿಟ್ಟೆನ್ ಸರ್.
ಹ್ಞೂ.
ನಮಗೆ ಪರಿಹಾರ ನೀಡ್ಕೊಡಕ್ಕೆ ಸರ್, ನಮಗೆ ಗೊತ್ತಿಲ್ಲ.
ಇಲ್ಲವ ಇನ್ನು ಹೊಂಟು ಬಿಡು.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸ್ರು ಶಕೀಲಾ ಬೇಗಮ್ ಸರ್.
ಸಕಿಲಾ ಬೇಗಮ್.
ಹ್ಞೂ ಸರ್.
ಹ್ಞೂ ಹ್ಞೂ.